ಬಿ ಜೆ ಪಿ ಬರೀ ಧರ್ಮದ ಆಧಾರದ ಮೇಲೆ ಚುನಾವಣೆಗೆ ಹೋಗ್ತಾ ಇದೆ ಅನಿಸ್ತಾ ಇದೆಯಾ?
ನೋಡಿ, ನಮಗೆ ಧರ್ಮ ಅನ್ನೋದು ಪ್ರತಿಯೊಬ್ಬರಿಗೂ, ನನಗೂ ಭಕ್ತಿ ಇದೆ. ನಮ್ಮ ತಂದೆ ತಾಯಿ, ನಮ್ಮ ತಾತ ಅಜ್ಜಿಗೂ ಭಕ್ತಿ ಇದೆ. ಅವ್ರಿಗೆ ಎಷ್ಟು ಭಕ್ತಿ ಇದೆ ಅಂದರೆ ಅವ್ರ ಮಗನಿಗೆ RamalingaReddy ಅಂತ ಹೆಸರಿಟ್ರು. ಅವ್ರ ಮ ಹೆಸರಲ್ಲೇ ರಾಮ ಇದೆ, ಶಿವನೂ ಇದೆ. ನಮ್ಮ ತಾಯಿ ಹೆಸರು ನಮ್ಮ ನಾಡ ದೇವತೆ ಚಾಮುಂಡೇಶ್ವರಿ. ನಮ್ಮ ಅಜ್ಜಿ ತಾತಂಗೆ ತುಂಬ ವರ್ಷ ಮಕ್ಕಳಾಗಿರಲಿಲ್ಲ. ಅವರಾಗ ಊರಿಂದ ಮೈಸೂರಿಗೆ ಹೋಗಿ ಬೇಡ್ಕೊಂಡ್ರು, ನನಗೆ ಒಬ್ಬ ಹೆಣ್ಮಗಳು ಹುಟ್ಟಿದ್ರೆ ನಿನ್ನ ಹೆಸರು ಇಡ್ತೀನಿ ತಾಯಿ ಅಂತ. ಹಾಗಾಗಿ ಧರ್ಮ, ನಮ್ಮ ಧರ್ಮ ಏನಂತ ಹೇಳುತ್ತೆ? ಸರ್ವೇ ಭವಂತು ಸುಖಿನಃ ಸರ್ವೇ ಸಂತು ನಿರಾಮಯಾಃ ಮಾ ಕಶ್ಚಿತ್ ದುಃಖ ಭಾತ್ ಭವೇತ್. ಆಮೇಲೆ ಓಂ ಶಾಂತಿ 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 ಅಂತ. ಯಾಕಂದರೆ ನಾವೆಲ್ಲರೂ ಚೆನ್ನಾಗಿರ್ಬೇಕು, ಶಾಂತಿ ಇರಬೇಕು.
ಹ್ಮ್
ನಮ್ಮ ಧರ್ಮ ಯಾರನ್ನೂ ಬೇರೆಯವ್ರನ್ನ ದ್ವೇಷ ಮಾಡು ಅಂತ ಹೇಳೋಣ.
ಓಕೆ ಸರ್ವ
ಅದಕ್ಕೆ ಧರ್ಮನ ಯಾವತ್ತೂ ದುರುಪಯೋಗ ದುರುಪಯೋಗ ಪಡಿಸ್ಕೋಬಾರ್ದು ಯಾರೇ ಆಗಲಿ.
ನೀವು ಸರ್ವಧರ್ಮ ಪರಿಪಾಲನೆ ಹೇಳ್ತೀರಿ. ಕಾಂಗ್ರೆಸ್ ಪಕ್ಷ ಹಿಂದುತ್ವವನ್ನು ಅಥವಾ ಹಿಂದೂಗಳನ್ನು ದೂರ ಇಡ್ತಾ ಇದೆ, ನಿರ್ಲಕ್ಷ್ಯ ಮಾಡ್ತಾ ಇದೆ, ಒಂದು ಸಮುದಾಯವನ್ನು ಓಲೈಕೆ ಮಾಡ್ತಾ ಇದೆ ಅನ್ನುವಂಥ ಆರೋಪ ಮೊದಲಿಂದ ಇದೆ.
ನಮ್ಮ ತಂದೆಯವರು ಮುಜರಾಯಿ ಮಂತ್ರಿ. ಈಗ ಯಾವುದೇ ಒಂದು ದೇವಸ್ಥಾನಕ್ಕೆ ಹೋಗಿ ಏನಂತ ಹೇಳ್ತಿದ್ದಾರೆ ಅಂದರೆ, ಈ ಶಕ್ತಿ ಯೋಜನೆನೇ ಎಲ್ಲ ಬಂದ ಮೇಲೆ ಎಲ್ಲ ಹುಂಡಿಗಳು ತುಂಬೋಗಿದೆ.
ಹೌದು.
ಅರ್ಚಕರನ್ನ ಹೋಗಿ ಕೇಳಿ, ಬಿ ಜೆ ಪಿ ಸರ್ಕಾರನೂ ನಮಗೆ ಇಷ್ಟೊಂದು ಯೋಜನೆಗಳು ಮಾಡಲಿಲ್ಲ, ನಮ್ಮ ಬಗ್ಗೆ ಇಷ್ಟು ಕಾಳಜಿ ಇರಲಿಲ್ಲ. ಅವರಿಗೆ ಇದು ತೀರ್ಥಯಾತ್ರೆ ಇರ್ಬೋದು, ರಿಟೈರ್ಮೆಂಟ್ ಆದಮೇಲೆ ಇರ್ಬೋದು, ಆಮೇಲೆ ಮಕ್ಕಳಿಗೆ ಸ್ಕಾಲರ್ಶಿಪ್ ಇರ್ಬೋದು. ನಾವು ಕಾಂಗ್ರೆಸ್ ಪಕ್ಷದಲ್ಲಿ ಪ್ರತಿಯೊಂದು ಜಾತಿ, ಧರ್ಮ, ವರ್ಗ ಎಲ್ಲರನ್ನೂ ಸಮಾನತೆಯಿಂದ, ಗೌರವದಿಂದ ನಾವು ನೋಡ್ಕೊಳ್ಳೋ ಪಕ್ಷ ನಮ್ಮ ಕಾಂಗ್ರೆಸ್ ಪಕ್ಷ. ಭಾಳ ಹೆಮ್ಮೆಯಿಂದ ನಾನು ಅದು ಹೇಳ್ಕೋತೀನಿ.
ಹ್ಮ್ ಒಂದು ದಕ್ಷಿಣ ಕ್ಷೇತ್ರದಲ್ಲಿ ಕೇವಲ ಬಿ ಜೆ ಪಿ ಮಾತ್ರ ಅಲ್ಲ, ಮೊದಲಿಂದನೂ ಬಿ ಜೆ ಪಿ ಇಲ್ಲಿ ಬರ್ತಾ ಇದೆ. ಈ ಬಾರಿಯ ಬಿ ಜೆ ಪಿ ಕೋಟೆಯನ್ನು ಛಿದ್ರ ಮಾಡೋದಕ್ಕೆ ಸೌಮ್ಯ ರೆಡ್ಡಿ ಅವರು ಹೊರಟಿದ್ದಾರೆ. ಜೊತೆಗೆ ಆರ್ ಎಸ್ ಎಸ್ ತಂತ್ರಗಾರಿಕೆಗಳು ಕೂಡ ಈ ಭಾಗದಲ್ಲಿ ಜಾಸ್ತಿ ಇರುವಂಥದ್ದು ನಾವು ನೋಡ್ತಾ ಇದ್ದೀವಿ. ಇದಕ್ಕೆಲ್ಲ ನಿಮ್ಮ ಪ್ರತಿತಂತ್ರ ಏನು?
ಜೂನ್ ನಾಲ್ಕನೇ ತಾರೀಕು ನಿಮಗೆ ಉತ್ತರ ಸಿಗುತ್ತೆ ಸರ್. ಯಾಕಂದರೆ ಈಗ ಜನ, ನಾನು ಆಗಲೇ ಹೇಳ್ದಾಗೆ ಜನ ನೋಡಿದ್ದಾರೆ, ನನ್ನನ್ನು ಒಬ್ಬ ಶಾಸಕಿಯಾಗಿ ನೋಡಿದ್ದಾರೆ. ಐದು ವರ್ಷ ಅವರಿಗೂ ಸಹ ಚಾನ್ಸ್ ಕೊಟ್ಟಿದ್ದಾರೆ. ನಾನು ಹೇಗೆ ಕೆಲಸ ಮಾಡಿದ್ದೀನಿ ನೋಡಿದ್ದಾರೆ, ಬೇರೆ ಅಭ್ಯರ್ಥಿ ಸಹ ನೋಡಿದ್ದಾರೆ.
ನಮ್ಮ ಪಕ್ಷದ ಇತಿಹಾಸ ಗೊತ್ತಿದೆ, ಯಾರು ಕೆಲಸ ಮಾಡ್ತಾರೆ, ಯಾರು ಕೆಲಸ ಮಾಡಲ್ಲ, ಯಾರು ಸುಳ್ಳು ಹೇಳ್ತಾರೆ, ಯಾರು ಸುಳ್ಳು ಹೇಳಲ್ಲ ಅಂತ ಜನರಿಗೆ ಗೊತ್ತಿದೆ. ಸೊ ಹಾಗಾಗಿ ಇಪ್ಪತ್ತಾರನೇ ತಾರೀಕು ನೀವು ನೋಡ್ತೀರಾ, ನಮ್ಮ ಬೆಂಗಳೂರು ದಕ್ಷಿಣ ಎಲ್ಲ ಎಲ್ಲ ಇಡೀ ಕರ್ನಾಟಕದಲ್ಲಿ ಇಪ್ಪತ್ತಕ್ಕಿಂತ ಹೆಚ್ಚು ಕಾಂಗ್ರೆಸ್ಸಿಂದ ಬರ್ತಾರೆ ಅಂತ ನಾನಂತೂ ಹಂಡ್ರೆಡ್ ಪರ್ಸೆಂಟ್ ನಂಬಿದೆ.